ಗೆಲ್ಲಲ್ಲ ಗುರು, ಇನ್ನು 8 ವರ್ಷ ಕಪ್ ಗೆಲ್ಲಲ್ಲ. ನಾನು ಹೇಳ್ತೀನಿ ಗೆಲ್ಲಲ್ಲ ಗುರು, ಯಾವ ಕಾರಣಕ್ಕೂ ಬರ್ದು ಇಟ್ಕೊಳ್ಳಿ ಹೇಳ್ತಾ ಇದ್ದೀನಿ. ಇನ್ನು 8 ವರ್ಷ ಕಪ್ ಗೆದ್ಬಿಟ್ರೆ, ಇನ್ನು 8 ವರ್ಷ ಕಪ್ ಗೆದ್ಬಿಟ್ರೆ ಇದು ಈ ಕಡೆ ಇದು ಈ ಕಡೆ ಅರ್ಧ ಬೋಳ್ಸ್ಕೊಬಿಡ್ತೀನಿ.
ಪಕ್ಕನ ಸರ್?
ಪಕ್ಕ 200% ಬರ್ದಿಟ್ಕೋ, ಕಪ್ ಗೆಲ್ಲಲ್ಲ. ಯಾರು ಯಾರು ಗೆಲ್ಲ? ನಾನು ನೀನೇನು ಹೇಳಿದ್ದೆ ಸೋಲ್ತಾರೆ ಅಂತ, ನಾನು ನೀನೇನು ಹೇಳಿದ್ದೆ, ನಾನು ಬರಲ್ಲ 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 ಅಂತ ನನ್ನ ಫ್ರೆಂಡ್ಸಿಗೆ ಬಿಡಲಿಲ್ಲ, ಕರ್ಕೊಂಡು ಬಂದರು, ಸೋತ್ರು. ನಾನೇನು ಮಾಡಲಿ?
ಕರ್ಕೊಂಬಂದಿಗೆ ಸೋತ್ರ?
ಹಾಂ, ನಾನು ಕರ್ಕೊಂಡು ಬಂದಿದ್ದಕ್ಕೆ ಸೋತಿದ್ದು. ಅದಕ್ಕೆ ಬಡ್ಡಿ ಮಕ್ಕಳ ಕರ್ಕೊಂಬರ್ಬೇಡ್ರ, ನಾನು ಕರ್ಕೊಂಡ್ ಬಂದಿರೋ ಮ್ಯಾಚ್ ಎಲ್ಲ ಸೋಲ್ತೀರ ನೀವು.
ಮ್ಯಾಚು ಸೋತೋದ್ರು
ಸೋತ್ರೆ 6 ಸರಿ ಸೋತ್ರು RCBನೇ, 60 ಸರಿ ಸೋತ್ರು RCBನೇ. ಅಂಕಲ್ ಮಕ್ಳಿಗೆ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
ಚೆಚ್ಕೊಂಡ್ರು, ಇಲ್ಲಿ ಬಂದು ಚೆಚ್ಕೊಂಡ್ಬಿಟ್ರಲ್ಲ.
ಪರವಾಗಿಲ್ಲ, ಏನ್ ಒಂದ್ ಮ್ಯಾಚ್ ನಮ್ಗೇನ್ ಲೆಕ್ಕ?
18 ವರ್ಷನೇ ಸೋತಿದೀವಂತೆ.
ಇದೊಂದ್ ಮ್ಯಾಚ್ ಏನ್ ನಮ್ಗೆ ಲೆಕ್ಕನೇ ಇಲ್ಲ. ಯಾರೋ ಮಕ್ಳು ಬಂದ್ರು ಅಂತ ಬಿಟ್ಕೊಟ್ಟಿದೀವಿ GTದವ್ರಿಗೆ. ನಮ್ ಬಾಸು ವಿರಾಟ್ ಕೊಹ್ಲಿ.
ಜೈ RCB, ಜೈ RCB.
ಜೈ RCB,
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ RCB.
ಒಂದ್ಸತಿ CSK ಇವಾಗ ಹೊಡೆದ್ವಿ, 3ನೇ ತಾರೀಕು ಬರ್ತಾರೆ, ಇಲ್ಲೂ ಹೊಡೆದ್ಬಿಟ್ಟು ಕಳಿಸ್ತೀವಿ ನೋಡಿ.
ಪಕ್ಕ ಬರ್ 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 ಇಲ್ಲಿ. ನಿನ್ಗೆ ಯಾರು ಇಷ್ಟನೋ?
ಹಾ, ವಿರಾಟ್ ವಿರಾಟ್ ಹಾ ಹೌದು.
ವಿರಾಟ್. ಓಕೆ, ಈಗ ನೆಕ್ಸ್ಟ್ ಮ್ಯಾಚ್ RCB ಮತ್ತೆ CSK ಇಲ್ಲಿ ಹೋಮ್ ಗ್ರೌಂಡ್ ಅಲ್ಲಿ.
ಹಾ ಹೌದು, May 3. ಹಾ,
ಹೇಗೆ ಆಡ್ತಾರೆ, ಹೇಗೆ ಆಡ್ಬೋದು?
ಒಂದು ಸ್ಕೋರ್ ಒಂದು 200 ಮೇಲೆ ಹೋಗುತ್ತೆ. ಇವರು RCB ಅವ್ರು ಚೇಸ್ ಮಾಡ್ತಾರೆ. ಅಲ್ಲೊಂದ್ಸತಿ ಚೆಪಾಕಲ್ಲಿ ಒಂದ್ಸತಿ ಹೊಡೆದ್ವಿ, ಇಲ್ಲೂ ಬಂದು ಹೊಡಿತೀವಿ. ಅವ್ರು ಬರ್ತಾ ಇದ್ದಾರೆ, ನಾವು ಇಲ್ಲಿ ಹೊಡಿತೀವಿ. ಎರಡು ಮ್ಯಾಚು ಗೆಲ್ತೀವಿ ಸತಿ. ಈ ಸಲ ಕಪ್ ನಮ್ದೆ. ಹಾಂ, ವಿರಾಟ್ ವಿರಾಟ್
ವಿರಾಟ್ ಕೊಹ್ಲಿ ಇವತ್ತೇನೋ ಒಂದು 100 ಹೊಡಿತಾರಾ?
ಇವತ್ತು 50 ಮೇಲೆ ಹೊಡಿತಾರೆ.
50 ಮೇಲೆ ಹೊಡಿತಾರೆ.
ಹೌದು.
ಪಕ್ಕ?
ಹೌದು ಸರ್, ಇವತ್ತು ಗೆಲ್ತೀವಿ. ಹ್ಯಾಟ್ರಿಕ್ ವಿನ್ಸ್ ಬರುತ್ತೆ.
ಹ್ಯಾಟ್ರಿಕ್ ವಿನ್ಸ್ ಬರುತ್ತೆ ಪಕ್ಕ?
ಹೌದು ಹೌದು. Thank you.
RCB ನಮ್ದೇ ಸರ್. RCB cup ಯಾವತ್ತಿದ್ರು ನಮ್ದೇನೆ.
ಪರವಾಗಿಲ್ಲ, ನೆಕ್ಸ್ಟ್ ಗೆಲ್ತೀವಿ ಗುರು, ಅಷ್ಟೇನಾ? ಜೈ RCB.
ಅಲ್ಲಲ್ಲ, ಮೊನ್ನೆ CSK ಮೇಲೆ ಗೆದ್ರು, ಇವತ್ತು ಸೋತ್ಬಿಟ್ರು.
ಅದಂತೂ ಸೂಪರ್ ಆಗಿತ್ತು. ಅದಂತೂ
ಅಲ್ಲಿ ಮನೆ ಹತ್ರ ಹೋಗಿ ಗೆದ್ದಿದ್ದಾರೆ, ಇಲ್ಲಿ ಸೋತಿದ್ದಾರೆ, ಪರವಾಗಿಲ್ಲ. ನೆಕ್ಸ್ಟ್ ಗೆದ್ದೇ ಗೆಲ್ತೀವಿ ಗುರು. RCBಗೆ ಜೈ.
ಜೈ.
ಈ ಸಲ ಕಪ್ ನಮ್ದೇ.
ಸೋತಿದೀವಿ, ಬ್ಯಾನ್ ಆಗಿಲ್ಲ. ಸೋತಿದೀವಿ ಅಷ್ಟೇ, ಬ್ಯಾನ್ ಆಗಿಲ್ಲ.
ಬನ್ನಿ ಬ್ರದರ್.
ಈ ಸಲ ಕಪ್ಪು ಲಾಲಿಪಾಪ್. ಈ ಸಲ ಏನಿದು, ಒಂದೇ ಎರಡು ಮ್ಯಾಚ್ ವಿನ್ ಆದ್ರೂ ಎರಡು ಟ್ರೋಫಿ ತೆಗೆದಾಗೆ ಮಾಡ್ತಾರೆ. ಮೂರನೇ ಮ್ಯಾಚ್ ಗೊತ್ತಾಯ್ತಲ್ಲ ಎಂತ ಅಂತ. ಲಾಲಿಪಾಪ್ ಈ ಸಲ.
Lollipop lollipop.
Sir, RCB match ಸೋತೋಯ್ತು, ಹೇಗೆ ಅನಿಸ್ತಾ ಸರ್?
ಸೋತಿಲ್ಲ, 2 ಮ್ಯಾಚ್ ಗೆದ್ದಿದ್ದೀವಿ ಆಯ್ತಾ. ಟಾಪಲ್ಲಿ ನಾವೇ ಇರೋದು ಆಯ್ತಾ. ಒಂದು ಮ್ಯಾಚ್ಗೋಸ್ಕರ ಕ್ರಿಕೆಟ್ ಇದು ಏನು ಮಾಡೋಕ್ಕಾಗಲ್ಲ ಆಯ್ತಾ. ಹಾಗಾಗಿ ನಾವು ಗೆದ್ದೇ ಗೆಲ್ತೀವಿ. ಒಂದು ಮ್ಯಾಚ್ಗೆಲ್ಲ ಡಿಗ್ರೇಡ್ ಮಾಡೋಕೆ ಹೋಗ್ಬಾರ್ದು.
ಅಲ್ಲಲ್ಲ, ಮ್ಯಾಚ್ ಸೋಲಿಕ್ಕೆ ಟಾಸೇ ಇಂಪಾರ್ಟೆಂಟ್ ಆಯ್ತಾ ಇಲ್ಲಿ?
ಟಾಸ್ ಹೌದು, ಖಂಡಿತ. ನಮ್ಮ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಟಾಸೇ ಇಂಪಾರ್ಟೆಂಟ್ ಆಗಿತ್ತು. ಟಾಸ್ ಗೆದ್ದಿದ್ರೆ ನಾವು ಬೋಲ್ ಹೋಗ್ತೀವಿ. ಸೊ ಹಾಗಾಗಿ ಟಾಸ್ ಸೋತಿದ್ರಿಂದ ನಮಗೆ ಸ್ವಲ್ಪ ಮೈನಸ್ ಆಗಿದೆ. ನೆಕ್ಸ್ಟ್ ಟಾಸ್ ಗೆದ್ದು ನಾವು ಬೋಲ್ಗೆ ಹೋಗೋದು.
ಅಂದ್ರೆ ಇನ್ನೊಂದು ಹೇಳ್ತಾರಲ್ಲ, ಟಾಸ್ ಫಿಕ್ಸಿಂಗ್ ಎಲ್ಲ ಇರುತ್ತೆ ಅಂತ ಹಂಗೆ.
ಅದೆಲ್ಲ ಏನಿಲ್ಲ ಸರ್. ಸರ್, ಹೆಡ್ ಟೈಲ್ ಅಂತಂದ್ಮೇಲೆ ಹೊಸ ಕ್ರಿಕೆಟ್ ಪ್ಲೇಯರಾಗಿ ಹೇಳ್ತೀನಿ ಕೇಳಿ, ಅದಕ್ಕೆಲ್ಲ ಲಕ್ ಇರಬೇಕು, ಕ್ಯಾಪ್ಟನ್ಸಿಗೆ ಲಕ್ ಇರಬೇಕು. ಇದು ತುಂಬ ತಿಳ್ಕೊಂಡು ಈ ಬೆಟ್ಟಿಂಗ್ ಆಡ್ತಾರಲ್ಲ, ಫಸ್ಟು ಈ ಬೆಟ್ಟಿಂಗ್ ದಂಧೆ ನಿಲ್ಲಿಸ್ಬೇಕು. ಸೊ ಹಾಗಾಗಿ ಬೆಟ್ಟಿಂಗಿಂದನೇ ಈ ಅಲ್ಕ ಕೆಲಸಗಳೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಆಗಿರೋದು. ಟಾಸಲ್ಲಿ ಅದೇ ಇದೇ ಎಡ್ಡು ಟೈಲ್ ಯಾಕೆ ಪಿಂಡಿದಾರ ಸರ್? ಯಾರು ಹೇಳಿದ್ರು ಟಾಸ ಫಿಕ್ಸಿಂಗ್ ಇದೆ ಅಂತೇಳಿ?
ಸರ್, ಓಕೆ ಓಕೆ ಬಿಡಿ. ಈಗ ಮೊನ್ನೆ ಚಪಾಕ್ ಹೋಗ್ಬಿಟ್ಟು ಚೆನ್ನಾಗಿ ಚಚ್ಚಿ ಬಂದ್ರು, ಇಲ್ಲಿ ಹೋಮ್ ಗ್ರೌಂಡಲ್ಲೇ
ಹಾಂ ಹಾಂ
ಲಾಲಿಪಾಪ್.
ಚೆನ್ನಾಗಿ ಚಚ್ಚಿಸ್ಕೊಂಡ್ರು. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಚೆಚ್ಚದಂತಲ್ಲ, ಕ್ರಿಕೆಟ್ ಇದು ಏನು ಮಾಡೋಕ್ಕಾಗಲ್ಲ. ಚೆಚ್ಚದ ನೀವು ಕ್ವಶನ್ ಕನ್ನಡ ಕೇಳಬೇಕು. ಸೊ ಹಾಗಾಗಿ ಆಯ್ತು ಸರ್, RCB ಅಭಿಮಾನಿಯಾಗಿ ನೀವು
ಅಲ್ಲ
ಈಗ ಅವ್ರು
ಕೇಳಬೇಕು.
ಗುರು
ಇಲ್ಲ, ಒಂದ್ ಸೆಕೆಂಡ್ ಸರ್, ಬೇರೆ
ಚೆಚ್ಚಿಸ್ಕೊಳ
ಗುರು ಅಲ್ಲಲ್ಲ ಏಜ್ ಗುರು ಏಜ್
ಚಚ್ಚಿದ್ರು ಅಂದ್ರೆ ಬೇಜಾರು ಖುಷಿ ಆಗುತ್ತೆ, ನಮ್ಮವ್ರು ಚಚ್ಚಿದ್ರು ಅಂತ ಬೇಜಾರಾಗುತ್ತೆ ಸರ್.
ಆ ಥರ ಅಲ್ಲ,
ಹೆಚ್ಚಿಸ್ಕೊಂಡಿಲ್ಲ. ಅಲ್ಲಲ್ಲ ಒಂದ್ ಸೆಕೆಂಡ್, ಅಲ್ಲಲ್ಲ
ಏನ್ ಹೇಳ್ತೀರಾ ಹೇಳಿ?
ಕೊಡ್ತೀನಿ
ಇಲ್ಲೇ ಏಜ್ ಹೆಚ್ಚಿಸ್ಕೊಂಡಿಲ್ಲ. 18 ಓವರ್ ಆಡಿದ್ದಾರೆ, 170 ರನ್ ಹೊಡೆದಿದ್ದಾರೆ. ಬಟ್ ಏನಪ್ಪ ಚೆನ್ನೈಲಿ ಈ ಥರ ಇತ್ತ ಮ್ಯಾಚು? ಒನ್ ಸೈಡ್ ಮ್ಯಾಚ್ ಆಗ್ಲಿಲ್ವಾ? ಇಲ್ಲಿ ಒನ್ ಸೈಡ್ ಅಲ್ಲ ಅಲ್ಲ ಹೌದು, ಖುಷಿ ಆಗುತ್ತೆ.
ಅಲ್ಲ, ಖುಷಿ ಆಯ್ತಾ ಅಂತ ಕೇಳ್ತಿರೋದು. ಈ ಕ್ರಿಕೆಟ್ ಅಲ್ಲಿ
ಅಲ್ಲ
ಸೊ
ಮಾಮೂಲಿ ಚಚ್ಚೋದು ಚಚ್ಕೊಳ್ಳೋದು ಕಾಮನ್
ಅಲ್ಲ ಲಾಲಿಪಾಪ್ ಅಲ್ಲ ಲಾಲಿಪಾಪ್ ತಿನ್ನಿಸ್ ಬಂದ್ರೆ ಖುಷಿ ಆಗಲ್ವಾ?
ಸರ್, ನಮ್ಮವ್ರ ನಾವೇ ಬಿಟ್ಕೊಟ್ರೆ ನಾವು ಸೋತಂಗ್ ಲೆಕ್ಕ ಸರ್. ನಮ್ಮವ್ರು ನಾವು ಬಿಟ್ಕೊಟ್ರೆ ನಾವು ಸೋತಂಗ್ ಲೆಕ್ಕ. ಆ ಸರ್, ನೀವು ಕನ್ನಡ ಮಾತಾಡ್ತಾ ಇದೀರಾ, ಸಪೋರ್ಟ್ ಮಾಡೋಣ.
ಸರ್. ನಾವು ಕ್ವಶನ್ ಕೇಳೋದು ಎರಡು ಕಡೆ ಕೇಳ್ಬೇಕು, ನಾವು ಒಂದ್ ಸೈಡ್ ಇರಕ್ಕಾಗಲ್ಲ.
ಕೇಳ್ತಾ ಇದೀರಿ, ಕೇಳ್ತೀರಿ, ಇವೆಲ್ಲ ಕೂಡ ಎರಡು ಮಾತು ಹೇಳ್ತೀರಾ.
ಮಾಧ್ಯಮದ ಅಂದ್ರೆ ಎರಡು ಕಡೆ ಇರ್ಬೇಕು.
ಸೊ ನಾವು ಒಬ್ಬ ಮೀಡಿಯಾದವರಾಗಿ, ನಾವು ಕನ್ನಡದವರಾಗಿ ನಮಗೆ ಸಪೋರ್ಟ್ ಮಾಡೋಣ, ಆಯ್ತಾ?
ಅಲ್ಲ, ನಾವು ನಮ್ಮ ಕ್ವಶನ್ ಏನು ಗೊತ್ತಾ ಸರ್, ಹಂಗಲ್ಲ
ನಾವು ಗೆಲ್ಲೋಣ ಸರ್.
ಹೇಳಿ ಹೇಳಿ ಹೇಳಿ.
ನಾನು ಮೈಸೂರಿಂದ ಬಂದಿದ್ದೀನಿ.
ನಮ್ಮ ಕ್ವಶನ್ ಸಿಂಪಲ್ ಏನು ಗೊತ್ತಾ, ಅಲ್ಲೋಗಿ ಚಚ್ಚಿದ್ರು ಇಲ್ಲಿ ಚಚ್ಚಿಸ್ಕೊಂಡ್ರಲ್ಲ ಅಂತ ಕೇಳೋದು ಅಷ್ಟೇ ನಮ್ದು.
ಹಾಂ
ಏನು ಮಾಡೋಕ್ಕಾಗ, ಕ್ರಿಕೆಟ್ ಅಂತಂದ್ಮೇಲೆ ಒಬ್ರು ಹೊಡಿತಾರೆ, ಒಬ್ರು ಸೋಲ್ತಾರೆ, ಗೆಲ್ಲಿಸೋ ಇದ್ದಿದ್ದೆ, ಆಯ್ತಾ?
ಅಲ್ಲ ಅಂದ್ರೆ ನಿಮ್ ಅಲ್ಲ ನಿಮ್ ಹಂಗಲ್ಲ, ನಿಮ್ ಅಲ್ಲ ನಿಮ್ ಅಲ್ಲ, ನಮಗೆ ಇಲ್ಲಿ ಸೋತಿದ್ಕಿಂತ ಅಲ್ಲಿ ಗೆದ್ದಿರೋದೇ ಖುಷಿ ನಮಗೆ.
ಅಲ್ಲ, ಇದು ಚೆನ್ನೈ ಮೇಲೆ ಅಲ್ಲಲ್ಲ, ಒಂದ್ ಚೆನ್ನೈ ಮೇಲೆ ಗೆದ್ದಿದ್ದು ಎಷ್ಟು ಖುಷಿ ಆಯ್ತು, ಇಲ್ಲಿ ಬಂದು ಸೋತದ್ದು ಎಷ್ಟು ಬೇಜಾರಾಯ್ತು. ಅದು ಮೇಯ್ನು,
ಅದು ಪಾಯಿಂಟ್ ಅಲ್ವಾ?
ಅದಕ್ಕೆ ಕೇಳಿದ್ದು ಸರ್.
ಸೊ ಹಾಗಾಗಿ ನಾನು ಅವ್ರು ಇವರು ಅಂತ ಭೇದ ಭಾವ ಮಾಡ್ತಾ ಇಲ್ಲ, ಆಯ್ತಾ? ಆ ಸರ್, ಧೋನಿ ಆಗಲಿ ವಿರಾಟ್ ಕೊಹ್ಲಿ ಆಗಲಿ ಇಂಡಿಯಾ ಟೀಮ್ನ ಬೆಳೆಸಿರೋರು, ಆಯ್ತಾ
ಸರ್, ಇನ್ನೊಂದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಹರಿದಾಡ್ತಾ ಇರೋದು, ಧೋನಿ ಅವರು 9ನೇ ಡೌನ್ ಬರ್ತಾರಂತೆ, ಬಂದ್ಬಿಟ್ಟು ಲಾಸ್ಟಿಗೆ ಒಂದು 4 1 6 ಹೊಡೆದು ಫುಲ್ ಕ್ರೆಡಿಟ್ ತಗೊಳ್ತಾರೆ ಅಂತ ಹೇಳ್ತಾರೆ.
ಹಾಂ
ಸರ್?
ನಮ್ಮದಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡೋದು.
ಎಸ್, ನಿಜ ಬೈಯೋದು ಹೌದಲ್ವಾ? 9 9 ಡೌನ್ ಯಾಕೆ ಬರ್ಬೇಕಾಯ್ತು?
ಆ ಟೈಮಲ್ಲಿ ಅವರು ಸ್ವಲ್ಪ ಬೇಗ ಬಂದಿದ್ರೆ ನೋಡಿ, ಅದೇ ಲಾಸ್ಟ್ ಓವರಲ್ಲಿ ಅವರು 2 ಸಿಕ್ಸ್ ಹೊಡಿತಾರೆ, ಆಯ್ತಾ?
ಹೇಳಿ ಹೇಳಿ ಬೈ.
ಅದು ಬೇಗ ಬಂದು ಒಂದು ಫಿಫ್ತ್ ಡೌನ್ ಬಂದಿದ್ರೆ ಅವತ್ತು ಮ್ಯಾಚ್ ಉಲ್ಟಾ ಆಗಿರೋದು.
ಓಕೆ,
ಅದು ಮ್ಯಾಚ್ ಉಲ್ಟಾ ಆಗಿರೋದು. ಅವ್ರಿಗೆ ಏಜ್ ಪರ್ಸನ್ ಗೊತ್ತಿಲ್ಲ,
ಇಲ್ಲ ಇಲ್ಲ, ಇನ್ನೊಂದು ಅದು ಕ್ವಶನ್ ಏಜಿಗೆ ಅಂತ ಹೇಳಿದ್ರಲ್ಲ, ಅವರು ಮೊನ್ನೆ ಒಂದು ಸ್ಟಂಪ್ ಮಾಡಿದ್ರು
ಹೋಟೆಲಿ ಅಲ್ಲಲ್ಲ, ನೀವು ಟ್ರೋಲ್ ಮಾಡಬೇಕು
ಹಾಂ,
ಜಸ್ಟ್ 3 ಸೆಕೆಂಡ್ಸ್, ಅದು ಆ ಥರ ಸ್ಪೀಡಾಗಿ ಆರ್ಡರ್ ಸ್ಟಂಪ್ ಮಾಡಿದಿಲ್ಲ ರೆಕಾರ್ಡ್.
ಮಾಡಕ್ ಸಾಧ್ಯನೇ ಇಲ್ಲ.
ಬಟ್ ಅಂತ ಫಿಟ್ನೆಸ್ ಇರೋರ್ನ ಆ 9th down ಕಳ್ಸೋ ಬದಲು ಒಂದು 5th 6th ಕಳ್ಸಿರಿ.
ರೆಕಾರ್ಡ್ ಇಡೋದು ಕಳ್ಸಿಲ್ಲ, ಅವರೇ ಬಂದಿಲ್ಲ ಸರ್. ಸರ್, ಇಲ್ಲಿ ಅವರೇ ಕ್ಯಾಪ್ಟನ್ಸಿ, ಅವರೇ ಮೆಂಟರು, ಅವರೇ ಇದು ಸರ್, ಅವರು ಅವರೇ ಓನರು.
ಅವ್ರ ಎಲ್ಲೋ ಕಲರ್ ಹಾಕೊಂಡವ್ರಲ್ಲ, ಅವ್ರು CSK ಕೇಳಿ ಫಸ್ಟ್.
ಇರ್ಲಿ ಇರ್ಲಿ, ಓಕೆ.
ಅಲ್ಲ, ಅದಕ್ಕೆ ಸರಿ.
ಇನ್ನೇನು ಕ್ವಶನ್ ಕೇಳಿ, ಬೇಗ ಬೇಗ ಕೇಳಿ. ಮೈಸೂರಿಗೆ ಹೋಗ್ಬೇಕು, ಕಾರಲ್ಲಿ ಹಾಕಿದ್ವಿ ಕೆಂಗೇರಿಲಿ, ಆಯ್ತಾ? ಮ್ಯಾಚ್ ಸೋತಿದೆ, ಬೇಜಾರಾಗಿದೆ. ವಿರಾಟ್ ಕೊಹ್ಲಿ ನಾವು ಬರೋಕ್ಕೆ ಮುಂಚೆ ಔಟ್ ಆಗ್ಬಿಟ್ಟಿದ್ರು.
Okay okay brother, last final question,
yes sir,
bro, ಬೇಗನೆ ಮುಗಿಸಿ ಬ್ರೋ, ನಾವು ಕೇಳ್ಬೇಕು ಅಣ್ಣನ ಇಂಟರ್ವ್ಯೂ.
next match come back ಆಗ್ತಾರ?
100% ಬರ್ದಿಟ್ಕೊಳ್ಳಿ. 75 ಹೊಡಿತಾರೆ ನೆಕ್ಸ್ಟ್. ವಿರಾಟ್ ಕೊಹ್ಲಿ 75 ಹೊಡಿತಾರೆ, ಬರ್ದಿಟ್ಕೊಳ್ಳಿ. ಹಾಂ.
Super bro.
Brother, ನಮಗ್ ಕೊಡ್ಬೇಕು ಇವಾಗ ಇಂಟರ್ವ್ಯೂ.